Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ಅತ್ತೆಯರು ನೋಡ್ರಿ ಅಂಟಿನ ಉಂಡಿ ಹೆಂಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ನಮ್ಮ ಅವ್ವಾರು ಅವರು ಕೂಡ ಕಟ್ಟಾತಾರ ನೋಡ್ರಿ. ಹೆಂಗೆ ಏನೇನು ಹಾಕೋದು, ಹೆಂಗೆ ಮಾಡೋದು ಅಂತೇಳಿ ಈಗ ಅವ್ರ ಕಡೆಯಿಂದ ತಿಳ್ಕೊಂಡ್ರಿ. ಭಾಳ ಚಲೋ ಆಕತ್ರಿ. ಗಣಪತಿ ಹಬ್ಬ ಬಂದದಲ್ರಿ, ಅದಕ್ಕೆ ಪ್ರಸಾದಕ್ಕೂ ಆಕತಿ. ಅದಕ್ಕೆ ಹೆಂಗೆ ಮಾಡೋದು ಅಂಥೇಳಿ ಕಲಿಸ್ಕೊಡ್ರಿ ಅತ್ತೀರ ಅಂತ ನನ್ನ ಕಲಿಸ್ಕೊಡತ್ತಾರ. ಹೆಂಗೆ ಅಂಥೇಳಿ ನೋಡ್ಕೊಳ್ಳೋಣ್ರಿ ಈಗ.
ಇದು ಎಲ್ಲ ಹಾಕಿದ್ರೆ ರೆಡಿ ಆಯ್ತು ರೀ.
ಹ್ಞೂ, ಎಲ್ಲ ಆತು ನೋಡ್ರಿ. ಎಲ್ಲ ಹಾಕಿದ್ವಿ, ಬೆಲ್ಲ ಅದು ಹಾಕಿರಿ, ಕಟ್ಟಿಟ್ಟು.
ಹ್ಞೂ ರೀ.
ಈಗ ಆಯ್ತೇನ್ರಿ ಇವು ಎಳ್ಳು ಆದೂರ?
ಹ್ಞೂ, ಆಯ್ತು ಆಯ್ತು.
ಎಷ್ಟು ಮಸ್ತ್ ಉಬ್ಬಿದವಲ್ರಿ ಇವ.
ಆ ಪಳ್ಳ ಹಾಕವ್ರು ತುಪ್ಪದಾಗ ಹುರಿಯಾನ ಅಗದಿ ಪಳ್ಳ.
ಎಷ್ಟು ಬಾರಿ ನಮ್ಮ ಅವ್ವಾರು ಬಂದ್ರು ನೋಡ್ರಿ ಈಗ.
ಯಾಕ್ರಿ ಏನೋ ಇಟ್ಕೊಂಡು ಕೂತಿರಲ್ಲ, ಏನು ಮಾಡ್ತೀರಿ ಇವನ್ನೆಲ್ಲ?
ಇವ್ರಿ ಅಂಟಿನ ಉಂಡಿ ಮಾಡ್ಬೇಕಂತೇಳಿ ಎಲ್ಲ ತೊಗೊಂಡು ಕೂತೀವ್ರಿ.
ಈಗ ರೀ?
ಇವ್ರು ಮೊಮ್ಮಕ್ಳು ಬೇಡ್ಲಾಕ್ತಾರು, ನಾವು ಮೊದಲು ಮಗಳು ಹಡ್ದ ಮಾಡಿದ್ದೀವ್ರಿ.
ಹ್ಞೂ ಹ್ಞೂ ರೀ.
ಚಲೋ ಆಕಾವತ್ತೇಳಿ ಎಲ್ಲ ತೊಗೊಂಡು ಕೂತೀವಿ ಮಾಡ್ಬೇಕತ್ರ.
ಹಾಂ, ಆಯ್ತು ರೀ, ಮಾಡ್ರನ್ರಿ.
ಹ್ಞೂ,
ಏನೇನು ಬೇಕು ರೀ?
ಇವಕ್ರಿ ಅಂಟು ಬೇಕ್ರಿ, ಅದನ್ನ ಅಂಟು ಬೇಕ್ರಿ, ಎಳ್ಳು ರೀ, ಮತ್ತು ಈ ಗೋಡಂಬಿ, ಬದಾಮ್ ರೀ, ಯಾಲಕ್ಕಿ, ಕಸಗಸಿ ಇವೆಲ್ಲ ಬೇಕು.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಅದು ಅಂಟು ಏನೈತಿ ಹುರಿದ್ರ ಅದನ್ನು ತುಪ್ಪದಾಗ ಹುರಿದ ಎಲ್ಲ ಕೂಡಿ ಬೆಲ್ಲ ಇದು ಹಾಕಿ ಕಟ್ಟೋದ್ರು ಚಲೋ ಆಕಾವ.
ಹ್ಞೂ ಹ್ಞೂ ಹಾಂ ಹ್ಞೂ. ಇವು ಏನು ಐದು ಕೊಬ್ಬರಿ ಹಾಕ್ಬೇಕೇನು?
ಹ್ಞೂ, ಕೊಬ್ಬರಿ ಹಾಕ್ಬೇಕ್ರಿ.
ಹಾಂ ಹಾಂ.
ಕೊಬ್ಬರಿ, ಬೆಲ್ಲ, ಕಸಗಸಿ ರೀ.
ಇವು ಏನು ರೀ ಉತ್ತತ್ತಿ ಏನು?
ಇದು ರೀ ಖಜೂರ್ ರೀ.
ಖಜೂರಿ ರೀ?
ಹಾಂ, ಅದನ್ನು ಹಾಕಿದ್ರೆ ಚಲೋ ಆಕಾವ.
ಹಾಂ ಹಾಂ ಹಾಂ.
ಅದಕ್ಕೆ ಮಾಡ್ಬೇಕು.
ಬೆಲ್ಲನೂ ಹಾಕ್ಬೇಕು ರೀ.
ಹ್ಞೂ ರೀ, ಸಕ್ರೆ ಇಲ್ರಿ, ಬೆಲ್ಲಕ್ಕೆ ಚಲೋ ಆಕೈತ್ರ ಅದು.
ಸಕ್ಕರೆ ಏನಿಲ್ಲ ರೀ? ಹ್ಞೂ, ಬೆಲ್ಲಕ್ಕೆ ಚಲೋ. ಹ್ಞೂ.
ಅದಕ್ಕೆ ಮಾಡ್ಬೇಕಂತ ಹೇಳಿ ಎಲ್ಲ ತೊಗೊಂಡು ಕೂತೀವ್ರಿ.
ಅವೆಲ್ಲ ಹುರ್ಕೋಬೇಕೇನು ರೀ?
ಹ್ಞೂ ರೀ, ಎಳ್ಳು ಹುರಿಬೇಕ್ರಿ, ಆಮೇಲೆ ಇದು ಅಂಟು ಹುರಿಬೇಕ್ರಿ ತುಪ್ಪದಾಗ.
ಹಾಂ, ತುಪ್ಪದಾಗ ರೀ? ಹಾಂ, ತುಪ್ಪದಾಗೆ ರೀ.
ಹ್ಞೂ, ತುಪ್ಪದಾಗ ಹುರಿದ್ರು.
ಹಾಂ, ಭಾರಿ ಹಾಕಿರ್ಬೇಕು ರೀ.
ಹಾಂ, ಚಲೋ ಆಕಾವ್ರಿ.
ಹಾಂ ಹಾಂ.
ಹುಡುಗರಿಗೆ ತಿನ್ನಾಕ ಚಲೋ, ಬಾಂತ್ಯಾರಿಗೆ ಚಲೋ.
ಅವ್ರ ಮಮ್ಮಿ ಹೇಳ್ಯಾಳನ ಬೇಡಾಕತ್ಯಾರ ರೀ.
ಹ್ಞೂ, ಬೇಡ್ಲ ಹತ್ತಾರು, ಅದಕ್ಕೆ ಮಾಡು ನನ್ನ ಅದಕ್ಕೆ ತೊಗೊಂಡು ಕೂತೀವ್ರಿ ಎಲ್ಲ.
ಹಾಂ ಹಾಂ. ಆಯ್ತು ಆಯ್ತು, ಮಾಡಿ.
ಹ್ಞೂ ರೀ,
ನಾವು ಕಲ್ಕೋತೇವೆ, ಮಾಡಿರಿ.
ಮಾಡು.
ಅತ್ತಿಯರಿಗೆ ಉಂಡಿಗೆ ಎಳ್ಳು ಹುರಿಯಾತ್ರಿ.
ಹಾಂ, ಎಳ್ಳು ಹುರ್ಕೊಳಕತ್ತೀನಿ.
ಹಾಂ,
ಇವು ಎಳ್ಳು ಹುರ್ಕೊಂಡು ಆಮೇಲೆ
ಇವು ಚಂದ ಹುರ್ಕೋಬೇಕೇನ್ರಿ?
ಹ್ಞೂ, ಚೆನ್ನಾಗಿ ಕೆಂಪಗಾಗುವಂಗೆ ಹುರಿಬೇಕು.
ಹೌದ್ರಿ.
ಹ್ಞೂ.
ಇವು ಒಂದು ಬಟ್ಲು ಅದಾವೇನ್ರಿ?
ಹಾಂ, ಒಂದು ಬಟ್ಲು ಅದಾವ.
ಹಾಂ,
ಹುರಿದಿರ್ತಾವ.
ಈಗ ಚಟ್ ಚಟ್ ಅನ್ನತ್ತಾವ, ಈಗ ಬಂದ್ ಮಾಡ್ತೀರನ?
ಹಾಂ, ಚಟ್ ಚಟ್ ಎಲ್ಲ ಆಗ್ತಾವ.
ಹಾಂ ರೀ.
ತೆಗಿತೀನಿ ರೀ.
ಇಷ್ಟಾದ್ರೆ ಆಯ್ತನ್ರಿ?
ಹಾಂ, ಆಯ್ತು.
ಹುರಿದಿರ್ತಾವ್ರ ಈಗ?
ಹಾಂ, ಹುರಿದಿರ್ತಾವ.
ರೂಢ ಎಲ್ಲ ಸೊಕಾಸ್ತ ಹಿಡ್ರಿ.
ಹುರ್ಕೊಂಡು.
ತುಪ್ಪ ಆದಾಗ ಈಗ ಅಂಟು ಹುರ್ಕೋತೀರಿ?
ಹಾಂ, ಅಂಟು ಹುರ್ಕೊಂಡು.
ಇವು ಯಾ ಅಂಟು ಆತಾರ್ರಿ?
ತುಪ್ಪದಾಗ ಇವು ಅಂಟಿನೊಂದು ಜಾಲಿ ಅಂಟು ಸಿಗ್ತೈತ್ರಿ.
ಹೌದ್ರಿ.
ಅದನ್ನ ತುಪ್ಪದಾಗ ಹುರಿದ್ರು ಪಳ್ಳ ಆಕೈತ್ರಿ.
ಹ್ಞೂ ರೀ. ಹೌದೇನ್ರಿ?
ಆಯಿಂದ ಅದ್ರಾಗೆಲ್ಲ ಅವು ಇದು ಅದು ಹಾಕಿ.
ಈಗ ಇದು ತುಪ್ಪದಾಗೆ ಹುರಿಬೇಕೇನ್ರಿ?
ಆ ತುಪ್ಪದಾಗ ಹುರಿಬೇಕು.
ಹಾಂ ಹಾಂ ರೀ. ಈಗ ಎಷ್ಟು ತೊಗೊಂಡ್ರಿ ತುಪ್ಪ?
ಈಗ ಒಂದು ಅರ್ಧ ವಾಟಿ ಐತ್ರಿ.
ಹಾಂ, ಅರ್ಧ ಬಟ್ಲದಷ್ಟು ತೊಗೊಂಡ್ರಿ.
ಹ್ಞೂ.
ಹಾಂ ಹಾಂ ರೀ.
ಆಮ್ಯಾಲ ಒಂದು ವಾಟಿ ಇದು ಅದಾವ್ರಿ.
ಅಂಟು ಅದಾವ ರೀ.
ಅಂಟು ಅದಾವ್ರಿ.
ಹಾಂ ಹಾಂ ರೀ.
ತುಪ್ಪದಾಗ ಹುರಿದ್ರೆ ಪಳ್ಳ ಹಾಕವ್ರಿ.
ಹೌದೇನ್ರಿ? ಇವು ಎಲ್ಲ ಈಗ ಉಬ್ಬಿ ದಪ್ಪ ಆಕಾವೇನ್ರಿ ಇವು?
ಹಾಂ, ದಪ್ಪ ಆಕ್ಕವು, ಪಳ್ಳ ಆಕ್ಕಾವ್ರಿ.
ಹಾಂ ಹಾಂ ರೀ.
ಅದ್ರಾಗ ಎಲ್ಲ ಹಾಕಿ ಮಾಡಿದ್ರೆ ಚಲೋ ಆಕ್ಕಾವ್ರಿ.
ಹೌದ್ರಿ.
ಅಂಟಿನ ಉಂಡಿರು.
ಹಾಂ ಹಾಂ ರೀ.
ಜಾಲಿ ಅಂಟು ಸಿಗ್ತೈತ್ರು.
ಜಾಲಿ ಅಂಟತ್ತಾರೇನ್ರಿ ಅದಕ್ಕೆ?
ಹ್ಞೂ.
ಪಳ ಹಾಕತ್ತು ನೋಡ್ರಿ.
ಪಳ್ಳ ಹಾಕಾವ್ರು ಅವು. ತುಪ್ಪದಾಗ ಹುರಿಯಾನ ಅಗದಿ ತುಪ್ಪ ಹಿಡ್ಕೊಂಡು ಪಳ್ಳ ಹಾಕಾವ್ರು.
ಹ್ಞೂ ರೀ. ಹೌದ್ರಿ.
ಬಾಯಾಗ ಇಟ್ರೆ ಕರಗ್ತಾವ್ರು.
ಹಾಂ ಹಾಂ ರೀ.
ಹಿಂಗೆ ಹುರಿದ್ರ ಅವತ್ತು.
ಹೌದ್ರಿ. ಈಗ ಆಯ್ತೇನ್ರಿ ಇವು ಎಳ್ಳು ಅದು ರೀ?
ಹಾಂ, ಆಯ್ತು.
ಎಷ್ಟು ಮಸ್ತ ಉಬ್ಬಿದವಲ್ರಿ ಇವ.
ಆಯ್ತು. ಹಾಂ, ಪಳ್ಳ ಹಾಕಾವ್ರು.
ಎಷ್ಟು ಭಾರಿ ಉಳ್ವು.
ತುಪ್ಪದಾಗ ಹುರಿಯಾನ ಅಗದಿ ಪಳ್ಳ ಚಂದ ಹುರಿತಾವ.
ಹ್ಞೂ ರೀ. ಎಲ್ಲ ಉಬ್ಬಿದು ನೋಡ್ರಿ ಅವು ಎಷ್ಟು.
ಉಬ್ಬುತ್ತಾವ್ರು.
ಹ್ಞೂ ರೀ. ಇಷ್ಟು ಆದ್ರೆ ಆಯ್ತನ್ರಿ?
ಹಾಂ, ಆಯ್ತು.
ಹಾಂ ಹಾಂ ರೀ. ಈಗ ತಕ್ಕೊಳ್ಳೋದನ್ರಿ ಈಗ?
ಆಯ್ತು. ಹಾಂ, ತಕ್ಕೊಳ್ಳೋದು.
ಈಗ ಪ್ಲೇಟಿಗೆ ತಕ್ಕೋತೀರಿ?
ಹಾಂ, ಪ್ಲೇಟ್ನ್ಯಾಗ ಹಾಕೊಳ್ಳೋದು.
ತುಪ್ಪ ಎಲ್ಲ ಹಿಡ್ಕೋತಲ್ರಿ ಅದು?
ಹಾಂ, ತುಪ್ಪ ಎಲ್ಲ ಬೇಕೋತು ನೋಡಿ.
ಹಾಂ ರೀ. ಸೊಕಾಸ್ ಸಾವ್ಕಾಸ್ ರೀ.
ಪಳ್ಳ ಹಾಕಾವ್ರು.
ಎಷ್ಟು ಭಾರಿ ಆಯ್ತು ನೋಡ್ರಿ.
ನೋಡಿ ಎಷ್ಟು ಇದು ಆಗ್ಯಾವ ಸಾಬುದಾನಿ ಗತ್ಲೆ.
ಹಾಂ, ಸಾಬುದಾನಿ ಗತಿ ಉಬ್ಬಿದು ನೋಡ್ರಿ.
ಸೇಮ್ ಹಂಗೆ ಕಾಣಿಸ್ತಾವ ನೋಡಿ.
ಹಾಂ ಹಾಂ. ಹಿಂಗೆ ಕರ್ಕೋಬೇಕ್ರಿ ಇದ್ರ?
ಹಾಂ, ಹಿಂಗೆ ಕರ್ಕೋಬೇಕು.
ಹಾಂ ಹಾಂ ರೀ. ಮಿಕ್ಸರ್ ಹಾಕೊಂಡ್ರಿ ಈಗ?
ಇದು ಕೊಬ್ಬರಿ ಮಿಕ್ಸರ್ಗೆ ಹಾಕೈತ್ರಿ.
ಸಣ್ಣ ಹಾಕೊಂಡ್ರಿ, ದಪ್ಪ ಹಾಕೊಂಡ್ರಿ?
ಹಾಂ, ಒಂದಿಟ ಮೀಡಿಯಮ್ ಐತ್ರಿ, ಭಾಳ ದಮ್ಮು ಇಲ್ಲ, ಭಾಳ ಸಣ್ಣ ಇಲ್ಲ.
ಹೌದ್ರಿ.
ಐಂದ ಬೆಲ್ಲ ಹಾಕುದು ಇದ್ರಾಗ.
ಬೆಲ್ಲ ಹಾಕೋತ್ರಿ ಈಗ?
ಹ್ಞೂ.
ಹಾಂ.
ಎಲ್ಲ ಆಮ್ಯಾಲ ಇವು ಅಂಟ.
ಸಣ್ಣಗೆ ಜಜ್ಜಿ ಹಾಕೊಂಡ್ರಿ ನೀವು ಬೆಲ್ಲ?
ಹ್ಞೂ, ಸಣ್ಣ ಜಜ್ಜಿ ಐತ್ರಿ.
ಹಾಂ ಹಾಂ ರೀ.
ಆಮ್ಯಾಲ ಇವ ಇದು ಅದಾವ್ರಿ.
ಮನೋಕ್ರಿ.
ದ್ರಾಕ್ಷಿ ರೀ.
ಮನೋಕ್ರೆ.
ಹಾಂ, ಮನುಕ್ ಅದಾವ.
ಹಾಂ ಹಾಂ ರೀ.
ಆಮ್ಯಾಲ ಎಳ್ಳು ಅದಾವ್ರಿ.
ಎಳ್ಳು ರೀ.
ಎಳ್ಳು ಹಾಕುದ್ರು.
ಹಾಂ ಹಾಂ ರೀ.
ಆಮ್ಯಾಲ ಇದು ಯಾಲಕ್ಕಿ ರೀ.
ಏಲಕ್ಕಿ ಹಾಕೊಳತ್ತೀರಿ?
ಯಾಲಕ್ಕಿ ರೀ, ಬದಾಮ್ ರೀ.
ಬದಾಮ್ ರೀ?
ಬದಾಮ್ ಅವ.
ಅವು ಏನು ಮಾಡಿರಿ ಅವು?
ಅವು ಜಜ್ಜಿವ್ರು ಅವ್ರು ಚೌ.
ಅವಳು ಚೌ
ಹಾಂ, ಬದಾಮ್ ಹಾಕಬೇಕು.
ಹಾಂ ಹಾಂ ಅವು ಒಂದು ಬಟ್ಲ.
ಆಮ್ಯಾಲ ಖಜೂರಿನು. ಖಜೂರಿನೂ ಒಂದು ಇಟ್ಟು ಹಾಕಿವ್ರು ಅದ್ರಾಗ.
ಹಾಂ, ಅದೊಂದು ಬಟ್ಲ ತಗೊಂಡ್ರಿ?
ಹ್ಞೂ, ಅದೊಂದು ಬಟ್ಟಲು. ಆಮ್ಯಾಲ ಗೋಡಂಬಿ.
ಗೋಡಂಬಿ ರೀ?
ಹಾಂ.
ಹಾಂ, ಅವಕ್ಕೂ ಅವಳು ಚೌಳ ಮಾಡ್ಕೊಂಡ್ರಿ?
ಹಾಂ, ಅವ್ರ ಚೌಳ ಮಾಡೋದು.
ಹಾಂ ಹಾಂ ಇದು ಕಸ್ಕಸ್.
ಆಮ್ಯಾಲ ಕಸಕಸಿ.
ಅವು ಏನು ಬೆಚ್ಚಗೆ ಮಾಡ್ಕೊಂಡ್ರೆ?
ಹಾಂ, ಬೆಚ್ಚಗೆ ಮಾಡೈತಿ.
ಹೌದ್ರಿ, ಬೆಚ್ಚಗೆ ಮಾಡ್ಕೊಂಡ್ರಿ.
ಬೆಚ್ಚಗೆ ಮಾಡೇ ಹಾಕೋದು.
ಹಾಂ ಹಾಂ
ಹಸಿವು ಅನ್ನಾನ ಇದು ಆಗೋದಿಲ್ಲ ಅವ್ರು.
ಹಾಂ ಹಾಂ ರೀ.
ಕಚ್ ಕಚ್ಚತ್ತಾವ್ರು.
ಹಾಂ ರೀ.
ಇವೆಲ್ಲ ಹಾಕಿ ಮತ್ತು ಇದು ಅಂಟು ಏನೈತಿ ತುಪ್ಪದಾಗ ಹುರಿದೈತ್ರಿ.
ಹೌದ್ರಿ?
ಹಾಂ, ಎಲ್ಲ ಮಿಕ್ಸ್ ಮಾಡಿ ತಿಕ್ಕಿ ಕಟ್ಟಿ ಬಿಡೋದು.
ಈಗ ಅದ್ರಾಗ ಹಾಕೋತೀರಿ ಅವಕ್ಕೂ?
ಹಾಂ, ಇದ್ರಾಗ ಹಾಕೋದು.
ಹಾಂ ಹಾಂ
ಹಾಕಿ ಉಂಡೆ ಕಟ್ಟಿಡುದು.
ಅದೇನು ಮತ್ತೆ ಸಣ್ಣದು ಮಿಕ್ಸಿ ಮಾಡೋದಿಲ್ಲೇನ್ರಿ ಅವು?
ಏನಿಲ್ಲ, ಒಗದ್ ಬಿಡೋದು.
ಹಂಗ ಹಾಕೋದ್ರಿ? ಹಾಂ ಹಾಂ ಹೌದ್ರಿ?
ಬಳ್ಳಾಗಿರ್ತಾವ. ಏನು ಮಿಕ್ಸರ್ಕು ಇಲ್ಲ, ಏನೂ ಇಲ್ಲ.
ಹಾಂ ಹಾಂ ಈಗ ತುಪ್ಪ ಕಾಸಕ್ಕೆ ಹೇಳಿದ್ರಲ್ಲ, ಕಾಸು ತೊಗೊಂಬರ್ಲೇನ್ರಿ?
ಹಾಂ, ತುಪ್ಪ ಒಟ್ಟು ಹಾಕು ಮತ್ತೆ.
ಈಗ ತರ್ಲೇನು ಆಮೇಲೆ ಕಾಸಕ್ಕೆ ಇಟ್ಟಿನಿ ಹೇಳಿದ್ರಲ್ಲ?
ಹಾಂ.
ಆಕೆ ತುಪ್ಪ ತೊಗೊಂಬರ್ತಾರೆ.
ಇದು ಕಾಸ್ಕೊಂಬಂದಿನಿ ನೋಡ್ರಿ.
ಹಾಂ, ಹಾಕಿ.
ಭಾಳ ಕಾಯ್ದತ್ರಿ.
ಹಾಂ, ಸ್ವಲ್ಪ.
ಎಷ್ಟು ನೋಡ್ರಿ.
ಹಾಂ ಹಾಂ, ಸಾಕು.
ಸಾಕಲ್ರಿ?
ಹಾಂ, ಸಾಕು. ತುಪ್ಪ ಹಾಕಿ ತಿಕ್ಕಿ ಕಟ್ಟೋದು.
ಮೊದ್ಲ ಒಟ್ಟು ಹಾಕ್ಲಿಲ್ಲ ಯಾಕ್ರಿ ಇವಕ್ಕೂ ಅಂಟು?
ಅವು ತಿಕ್ಕನ ಒಡಿತಾವ ಅವು.
ಈಗ ನಾವು ಮೊದಲ ಸ್ವಲ್ಪ ಹಾಕೊಂಡ್ರಿ, ಈಗ ಒಟ್ಟು ಹಾಕ್ತೀರಿ.
ಒಡ್ಯಾನ ಕಟ್ಟಾಗ. ಅಟ್ಟು ಹಾಕಿ.
ಈಗೆಲ್ಲ ತಿಕ್ಕೊಂಡು ಸರಿ ಎಲ್ಲ ಮಿಕ್ಸ್ ಆಗ್ಯದನ್ರಿ ಈಗ ಅದು?
ಹಾಂ, ಎಲ್ಲ ಇದು ಆಗಿ ಆಯಿಂದ ಇದು ಅಂಟು ಹಾಕಿ ಕಟ್ಟಿ ಬಿಡೋದು.
ಹೌದನ್ರಿ?
ಹೊಡಿತಾವ.
ಈಗ ಹಾಕಂದ್ರೆ ಹಂಗಂದ್ರ?
ಹ್ಞೂ, ಹಾಕ.
ಈಗ ಹಾಕಲ್ರಿ?
ಹಾಕಿ ಕಟ್ಟಿಟ್ಟು ಬಿಡೋದು.
ಅವು ಅಂಟುಗಳು ಒಡಿಬಾರ್ದನ್ರಿ ಅವು?
ನಾವು ಒಡಿಬಾರ್ದು, ಒಡೆದ್ರ ಸ್ವಾದ ಆಗುದಿಲ್ಲ.
ಸಾವಕಾಶ.
ಸಿಹಿ ಹತ್ತಾವ.
ಸಾವಕಾಶ ಮಿಕ್ಸ್ ಮಾಡ್ಬೇಕು.
ಹಾಂ, ಸಾವಕಾಶ ಇದು ಮಾಡೋದು, ಕಟ್ಟಿಟ್ಟು ಬಿಡೋದು.
ಇವು ತಿನ್ನಕ್ಕೆ ಚಲೋ ಏನ್ರಿ ಇವ?
ಹಾಂ, ತಿನ್ನಕ್ಕೆ ಚಲೋ ಅಮ್ಮ.
ಹಾಂ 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 ರೀ.
ಅಂಟ ಎಳ್ಳ ಎಲ್ಲ ಥರ ಮಿಕ್ಸ್ ಇರ್ತಾವೆ.
ಹಾಂ ಹಾಂ.
ಸಣ್ಣ ಹುಡುಗರು ಚಲೋ, ಬಾಣ್ತ್ಯಾರು ಚಲೋ.
ಹಾಂ ರೀ.
ಹುಡುಗರಿಗೆ.
ಬಾಣ್ತಿಯರ್ಗಳು ಚಲೋ ಏನ್ರಿ?
ಬಾಣ್ತ್ಯಾರು ಚಲೋ ಅಮ್ಮ.
ಹಾಂ ಹಾಂ.
ಏನರ ಮಾಡಿ ಇಟ್ಕೊಳ್ಳೋದು ಮೊಮ್ಮಕ್ಳಿಗೆ ತಿನ್ನಕ್ಕೆ.
ಇಬ್ರು ಕೂಡಿ
ಯಾಕ್ರಿ, ಎಲ್ಲ ಹಾಕಿದ್ರೆ?
ಹ್ಞೂ, ಎಲ್ಲ ಆತು ನೋಡ್ರಿ.
ರೆಡಿ ಆಯ್ತು ರೀ.
ಎಲ್ಲ ಹಾಕಿದೀವಿ, ಬೆಲ್ಲ ಅದು ಹಾಕಿರಿ.
ಹ್ಞೂ ರೀ.
ಕಟ್ಟಿಟ್ಟು ಬಿಡುದ್ರಿ.
ಹ್ಞೂ. ಅವು
ಕಟ್ರ, ನೀನು ಕಟ್ಟು, ಇಬ್ರು ಕೂಡಿ ಕಟ್ರಿ.
ಕಟ್ಟುನ್ ಬರ್ರಿ.
ಬರ್ಬೇಕಲ್ರಿ ನಮಗೆ.
ಬರ್ತಾವ.
ಬರ್ತಾವಲ್ರಿ, ಬರ್ತಾವ, ಮೆತ್ತಗಾಗೈತ್ರಿ.
ಕಟ್ರಿ. ಈ ಅಂಟು ಕೂಡ್ತದಲ್ರಿ ಅದ್ರಾಗ?
ಹ್ಞೂ, ಕುಡ್ಕೋತೈತ್ರಲ್ಲ, ಕೂಡ್ತೈತ್ರಿ.
ಹ್ಞೂ ರೀ.
ಅದು ಮಿಕ್ಸರ್ಗೆ ಅದು ಹಾಕೋಣ, ಸಣ್ಣ ಆಕೈತಿ.
ಹ್ಞೂ ಹ್ಞೂ.
ಹಂಗೆ ಒಯ್ದಿದ್ರ ಅಂತಾರ, ಹೊಡಿತಾವ್ರಿಲ್ಲ.
ಹ್ಞೂ. ಆಯ್ತು. ಹ್ಞೂ. ಎಲ್ಲರಿಗೂ ಚಲೋ ಆದಂಗೆ ಆಯ್ತು ರೀ.
ಹ್ಞೂ ರೀ, ಹುಡುಗರಿಗೆ ಎಲ್ಲರಿಗೆ ತಿನ್ನಾಕ ನಡಿತೈತ್ರಿ, ಸಣ್ಣ ಮಕ್ಕಳಿಗೆ.
ಹ್ಞೂ. ಮೆದು ಆಕದ ಬರ್ತಾ.
ಬರ್ತಾವ.
ನಮ್ಮ ಅತ್ತಿಯರು ನಮ್ಮವರು ಕೂಡಿ ಉಂಡೆ ಕಟ್ಟಾತಾರ ನೋಡ್ರಿ, ಮಸ್ತಾಗಿ ಅದು ನೋಡ್ರಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ.
ಮೊದಲೊಂದಿಟ್ಟು ಇದು ಹಾಕವ್ರ.
ಉಂಡೆ ಭಾರಿ ಮಸ್ತ್ ಅದು ನೋಡ್ರಿ.
ಚಲೋ ಆತದ.
ಹಾಂ, ಭಾಳ ಚಲೋ ಆಗ್ಯಾವ್ರಿ.
ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ.
ಎಲ್ಲರಿಗೂ ಧನ್ಯವಾದಗಳು ರೀ.